ಕನಕಪುರ: ಗಣರಾಜ್ಯೋತ್ಸವದ ಪ್ರಯುಕ್ತ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ನಗರದ ಪುರಸಭಾ ಮೈದಾನದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು. ವಿಧಾನ ಪರಿಷತ್ ಸದಸ್ಯರಾದ ಎಸ್. ರವಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪ್ರಜಾಪ್ರಭುತ್ವವನ್ನು ಉಳಿಸುವ ದೊಡ್ಡ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲಿದೆ. ಸಂವಿಧಾನ ಜಾರಿಗೆ ಬಂದು ಭಾರತವು ಗಣರಾಜ್ಯವಾಗಿದ್ದು ದೇಶದ ಪ್ರತಿ ಪ್ರಜೆಗೂ ಸಹ ಸಮಾನ ಶಿಕ್ಷಣ, ಮೂಲಭೂತ ಧಾರ್ಮಿಕ ಹಕ್ಕು ಸಿಗುವಂತೆ ಮಾಡಿರುವುದು ಅಂಬೇಡ್ಕರ್ ಅವರು ಸಮಾಜಕ್ಕೆ ಕೊಟ್ಟ ಪ್ರಮುಖ ಕೊಡುಗೆಯಾಗಿದೆ ಎಂದರು. ತಹಶೀಲ್ದಾರ್ ಮಂಜುನಾಥ್ ಮಾತನಾಡಿ, ದೇಶದ ಎಲ್ಲಾ ಪ್ರಜೆಗಳಿಗೂ ಡಾಕ್ಟರ್ ಬಿ ಆರ್. ಅಂಬೇಡ್ಕರ್ ಕೊಟ್ಟ ಸಂವಿಧಾನದಿಂದ ನಮಗೆ ಇಂದು ಹಕ್ಕುಗಳು ದೊರೆತಿದೆ ಎಂದರು. ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಪೌರಾಯುಕ್ತ ಮಹದೇವ್, ನಗರಸಭಾಧ್ಯಕ್ಷೆ ಲಕ್ಷ್ಮೀದೇವಮ್ಮ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ದಿಲೀಪ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನಂದೀಶ್ ಸೇರಿದಂತೆ ಸರ್ಕಾರಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಭಾಗವಹಿಸಿದ್ದರು.
ರಿಪಬ್ಲಿಕ್ ಡೇ ಅಂತ ಹೇಳ್ತಾ ಒಂದು ಧ್ವಜಕ್ಕೆ ಗೌರವವನ್ನು ಸೂಚಿಸ್ತಾ ಏಕತೆಯ ಸಂಕೇತವಾಗಿ ಮುನ್ನುಗ್ತಾ ಇದ್ದಾರೆ ರೂರಲ್ ಕಾಲೇಜಿನ ಎನ್ ಸಿ ಸಿ ವಿದ್ಯಾರ್ಥಿಗಳ ತಂಡ. ತ್ರಿವರ್ಣ ಧ್ವಜಕ್ಕೆ ಗೌರವವನ್ನು ಸೂಚಿಸ್ತಾ ಹೆಜ್ಜೆ ಮೇಲೆ ಹೆಜ್ಜೆಯನ್ನಿಡುತ್ತಾ ಗೌರವಾನ್ವಿತರಿಗೆ, ಅತಿಥಿ ಮಹಾಶಯನಿಗೆ ಗೌರವವನ್ನು ಸೂಚಿಸ್ತಾ ಮುನ್ನುಗ್ತಾ ಇದ್ದಾರೆ ರೂರಲ್ ಕಾಲೇಜಿನ ಎನ್ ಸಿ ಸಿ ವಿದ್ಯಾರ್ಥಿಗಳು. ಆರ್ ಎಂ ಪಿ ಎಚ್ ಎಸ್ ವಿದ್ಯಾರ್ಥಿಗಳಿಂದ ಆಕರ್ಷಕ ಪಥ ಸಂಚಲನ ವೇದಿಕೆಯ ಮುಂಭಾಗದಲ್ಲಿ ಜರುಗ್ತಾ ಇದೆ. ಈ ದೇಶದ ಕೆಂಪುಕೋಟೆಯಲ್ಲಿ ಜನಪಥ್ನಲ್ಲಿ ಈ ದಿನ ಪಥಸಂಚಲನ ನಡೀತಿದೆ. ಅದೇ ಒಂದು ಮಾದರಿಯಲ್ಲಿ ಇಂದು ಶಿಸ್ತುಬದ್ಧರಾಗಿ ಮಕ್ಕಳೆಲ್ಲರೂ ಧ್ವಜಕ್ಕೆ ಮತ್ತು ಅತಿಥಿ ಮಹಾಶಯರಿಗೆ ಗೌರವವನ್ನು ಸೂಚಿಸ್ತಾ ಮುನ್ನುಗ್ತಾ ಇದ್ದಾರೆ. It is time you must in the soul connect with the our nation ಅಂತ ಹೇಳ್ತಾ ನಂತರ ಸ್ಥಾನದಲ್ಲಿ ಬ್ಲಾಸಮ್ ಗೈಡ್ಸ್ ವಿದ್ಯಾರ್ಥಿಗಳು. ಬ್ಲಾಸಮ್ ಶಾಲೆಯ ಮಕ್ಕಳು ಧ್ವಜ ಗೌರವವನ್ನು ಸೂಚಿಸ್ತಾ, ಅತಿಥಿಶಯರಿಗೆ ಗೌರವವನ್ನು ಸೂಚಿಸ್ತಾ, ನಾವೆಲ್ಲರೂ ಒಂದೇ ಎನ್ನುವ ವೇದ ಮಂತ್ರವನ್ನು ತೋರಿಸುವ ಸಂಕೇತವಾಗಿ ಹೆಜ್ಜೆ ಮೇಲೆ ನೆಟ್ಟು ಮುನ್ನೋಗ್ತಾ ಇದ್ದಾರೆ. ನಂತರ ಸ್ಕೌಟ್ ಅಂಡ್ ಗೈಡ್ಸ್ ಗ್ರಾಮಾಂತರ ವಿವಿಧ ದೇಶ ಪ್ರೌಢಶಾಲೆ ಕನಕಪುರ ವಿದ್ಯಾರ್ಥಿಗಳು ವೇದಿಕೆ ಮುಂಭಾಗದಲ್ಲಿ ಈಗ. ಸೇವಾದಳ ಗ್ರಾಮಾಂತರ ವಿವಿಧೋದ್ದೇಶ ಪ್ರೌಢಶಾಲೆ ಕನಕಪುರ, ಸೆಂಟ್ ರೀಟಾ ಮತ್ತು ಸೆಂಟ್ ಥಾಮಸ್ ಕಬ್ಸ್ ವಿದ್ಯಾರ್ಥಿನಿಯರು ವೇದಿಕೆ ಮುಂಭಾಗದಲ್ಲಿ ಈಗ ಪಥಸಂಚಲನವನ್ನು ಸಾಕ್ತಾ ಮುನ್ನೋಗ್ತಾ ಇದ್ದಾರೆ.
ಅಲ್ಲಿ ವಿದ್ಯಾರ್ಥಿಗಳನ್ನ ಕೂರಿಸ್ಕೊಳ್ಳಿಕ್ಕೆ ಸ್ಥಳಾವಕಾಶ ಇದೆ, ದಯಮಾಡಿ ಸ್ಥಳಾವಕಾಶನ ಮಾಡಿಕೊಡಿ.
ವಿದ್ಯಾರ್ಥಿಗಳಿಗೆ ನಿಮಗೆ ಈಗಾಗಲೇ ತಿಳಿಸಿದಿರ್ತಂತ ಜಾಗದಲ್ಲಿ ಶಾಂತ ರೀತಿಯಿಂದ ಕುತ್ಕೊಳ್ಳೋದು ತಿಳಿಸಿದೆ. ಸೆಂಟ್ ರೀಟಾ ಮತ್ತು ಸೆಂಟ್ ಥಾಮಸ್ ಬುಲ್ಬುಲ್ಸ್ ವಿದ್ಯಾರ್ಥಿಗಳು.
ಯಾರು ಚೇರ್ ಮೇಲೆ ಕೂತ್ಕೋಬಾರ್ದು, ಮುಂದೆ ಬರಬೇಕು.
ನಂತರ
ಯಾರು ಚೇರ್ ಮೇಲೆ ಕೂತ್ಕೋಬಾರ್ದು ವಿದ್ಯಾರ್ಥಿಗಳು, ಮುಂದೆ ಬನ್ನಿ.
ಬ್ಲಾಸಮ್ ಶಾಲೆಯ ವಿದ್ಯಾರ್ಥಿಗಳು. ನೆವರ್ ಫರ್ಗೆಟ್ the people ವಿದ್ಯಾರ್ಥಿಗಳು ಈಗ ವೇದಿಕೆ ಮುಂಭಾಗದಲ್ಲಿ.
ಅತ್ಯಂತ ಉತ್ಸಾಹದಿಂದ ನಮ್ಮ ಕೈಗಳನ್ನ ಬೀಸಬೇಕು.
ಎಸ್ ಜೆ ಎಂ ಶಾಲೆಯ ವಿದ್ಯಾರ್ಥಿಗಳು.
ಹಾಗೆ ಮುಂದೆ ಮಕ್ಕಳುಗಳು ಕೂತ್ಕೊಳ್ಳಿಕ್ಕೆ ಶಿಕ್ಷಕರು ಅವಕಾಶವನ್ನು ಮಾಡಿಕೊಡ್ಬೇಕು. ಅದರ ಹಿಂದೆ ಖಾಲಿ ಚೇರ್ನಲ್ಲಿ ಮಕ್ಕಳ, ನಾಗರಿಕರು, ಶಿಕ್ಷಕರು ಅಲ್ಲಿ ಬಂದು ಕೂತ್ಕೊಳ್ಬೇಕು ಅಂತ ಕೋರ್ಕೊಳ್ತಾರೆ.
ಇದಾದ ನಂತರ ಸೆಂಟ್ ಥಾಮಸ್ ಪ್ರೌಢಶಾಲೆ ಕನಕಪುರ ವಿದ್ಯಾರ್ಥಿಗಳು ವೇದಿಕೆ ಮುಂಭಾಗದಲ್ಲಿ ಪಥಸಂಚಲನದಲ್ಲಿ. A nation's culture resides in the hearts and the souls of the people of India ಎನ್ನುವ ಹಾಗೆ ಈಗ ಸೆಂಟ್ ರೀಟಾ ಶಾಲೆಯ ವಿದ್ಯಾರ್ಥಿನಿಯರು. ನಂತರ G K B M S ಶಾಲೆ Kanakapura town, G K B M S ಸರ್ಕಾರಿ ಶಾಲಾ ಮಕ್ಕಳಿಂದ ವೇದಿಕೆಯ ಮುಂಭಾಗದಲ್ಲಿ ಪಥಸಂಚಲನ. ಇದಾದ ನಂತರ ದಯಾನಂದ ವಸತಿ ಶಾಲೆ ಕನಕಪುರ ಟೌನ್.
ಧ್ವಜಕ್ಕೆ ಗೌರವವನ್ನು ಸೂಚಿಸ್ತಾ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಅತಿಥಿ ಮಹನೀಯರಿಗೆ ಗೌರವವನ್ನು ಸೂಚಿಸ್ತಾ ಮುನ್ನುಗ್ತಾ ಇದ್ದಾರೆ. ಈಗ ಗ್ರಾಮಾಂತರ ಬಾಲಕಿಯರ ಪ್ರೌಢಶಾಲೆ ಕನಕಪುರ, ಗ್ರಾಮಾಂತರ ಬಾಲಕಿಯರ ಪ್ರೌಢಶಾಲೆ ಕನಕಪುರ ವಿದ್ಯಾರ್ಥಿಗಳಿಂದ ಶಿಸ್ತುಬದ್ಧವಾದ ಪಥಸಂಚಲನವನ್ನು ಮಾಡ್ತಾ ಇದ್ದಾರೆ. ನಂತರ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಕನಕಪುರ, ಕನಕಪುರದ ಏಕೈಕ ಬಾಲಕಿಯರ ಪ್ರೌಢಶಾಲೆ ಸರ್ಕಾರಿ ಪ್ರೌಢಶಾಲೆ ಕನಕಪುರ ಶಾಲೆ ವಿದ್ಯಾರ್ಥಿನಿಯರು ಧ್ವಜ ಗೌರವವನ್ನು ಸೂಚಿಸ್ತಾ ಮುನ್ನುಗ್ತಾ ಇದ್ದಾರೆ. ನಂತರದ ಶಾಲೆಯಲ್ಲಿ ಸೆಂಟ್ ಮೈಕಲ್ ಶಾಲೆ ಕನಕಪುರ, ನಾವೆಲ್ಲರೂ ಒಂದೇ ಏಕತೆಯ ಮಂತ್ರವನ್ನು ಸಾರ್ತಾ ಮುನ್ನೋಗ್ತಾ ಇದ್ದಾರೆ ಸೆಂಟ್ ಮೈಕಲ್ ಶಾಲೆಯ ವಿದ್ಯಾರ್ಥಿನಿಯರು. ಇದಾದ ನಂತರ ಮಾನಸ ಪ್ರೌಢಶಾಲೆ ವಿದ್ಯಾರ್ಥಿಗಳಿಂದ ಎಕ್ಸ್ ಪ್ರಿನ್ಸಿಪಲ್ ಸರ್ಕಾರಿ ಪ್ರೌಢಶಾಲೆ ಕನಕಪುರ, ಇದಾದ ನಂತರ ಲಿಟ್ಲ್ ಹಾರ್ಟ್ಸ್ ಶಾಲೆ ಕನಕಪುರ ವಿದ್ಯಾರ್ಥಿಗಳಿಂದ ವೇದಿಕೆ ಮುಂಭಾಗದಲ್ಲಿ ಪಥಸಂಚಲನ ಲಿಟ್ಲ್ ಹಾರ್ಟ್ಸ್ ವಿದ್ಯಾರ್ಥಿಗಳಿಂದ. ನಂತರ ಜೆಟ್ ಪಬ್ಲಿಕ್ ಶಾಲೆ ಕನಕಪುರ, ಜೆಟ್ ಪಬ್ಲಿಕ್ ಶಾಲೆ ಕನಕಪುರ ಮುಂದೆ ಸಾಗ್ತಾ ಇದೆ. ನಾವೆಲ್ಲರೂ ಒಂದೇ, ಹಿಂದೂ ಎಂದು ಎಂದೆಂದಿಗೂ ಭಾರತೀಯರು ಎನ್ನುವ ವೇದಘೋಷವನ್ನು ಸೂಚಿಸ್ತಾ ಮುನ್ನೋಗ್ತಾ ಇದ್ದಾರೆ. ಭಾರತಕ್ಕೆ ಅತ್ಯದ್ಭುತವಾದ ಸಂವಿಧಾನವನ್ನು ನೀಡಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋಕ್ಕೆ ಮತ್ತು ಮಹಾತ್ಮ ಗಾಂಧೀಜಿ ಅವರ ಫೋಟೋಕ್ಕೆ ಪುಷ್ಪಮಾಲೆಯನ್ನು ಅರ್ಸ್- ಅರ್ಪಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಅತಿಥಿ ಮಹಾಶಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಉತ್ತರದಲ್ಲಿ ಉತ್ತುಂಗ ಹಿಮವಂತ, ದಕ್ಷಿಣದ ತುದಿಯಲ್ಲಿ ಅಗಾಧ ಶರದಿ. ಉತ್ತರದಲ್ಲಿ ಉತ್ತುಂಗ ಹಿಮವಂತ, ದಕ್ಷಿಣದಲ್ಲಿ ದಕ್ಷಿಣದ ತುದಿಯಲ್ಲಿ ಅಗಾಧ ಶರದಿ. ತಾಯಿಯ ಶಿಬಿರದಲ್ಲಿ ಸದಾ ಹಿಮವರ್ಷ, ತಾಯಿಯ ಚರಣದಲ್ಲಿ ನೀಲ ಸಿಂಧುವಿನ ಜಲಸ್ಪರ್ಶ.
ಶುರು.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ.
ಅವ್ರು ಕೊಡಪ್ಪ ಅಲ್ಲಿ ಮೈಕು. ಮೈಕ್ ಮುಂದೆ ಇಟ್ಕೊಳ್ಳಿ. ತಗೊಳ್ಳೋ.
ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪನ ಕುನಿಪತಿ ಚೆನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಡಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಗಳ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕ ಜಯ ಉದ್ಯಾನ, ಜನಗಣ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ನಂತರ ಗಣರಾಜ್ಯವಾದ ಐತಿಹಾಸಿಕ ದಿನ ಇವತ್ತು ಹಾಗೂ ನಮ್ಮ ದೇಶದ ಸಂವಿಧಾನ ಜಾರಿಗೆ ಬಂದ ದಿನ ಇವತ್ತು. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಭಾರತ ಬ್ರಿಟಿಷರ ಕಪಿಮುಷ್ಟಿಯಿಂದ ಬಿಡುಗಡೆಗೊಂಡು ಸ್ವತಂತ್ರವಾದ ಬಳಿಕ ದೇಶದ ಮುಂದೆ ಎರಡು ಗುರುತರ ಜವಾಬ್ದಾರಿಗಳಿರ್ತವೆ. ಒಂದು, ಈಗಾಗಲೇ ಹಲವು ಪ್ರಾಂತ್ಯಗಳಲ್ಲಿ ಹರಿದು ಹಂಚಿ ಹೋಗಿದ್ದ ದೇಶವನ್ನ ಒಗ್ಗೂಡಿಸಿ ಗಣರಾಜ್ಯವಾಗಿ ರೂಪಿಸಬೇಕಾಗಿರುತ್ತೆ. ಎರಡನೇದಾಗಿ, ಈ ಬೃಹತ್ ಪ್ರಜಾಪ್ರಭುತ್ವ ರಾಷ್ಟ್ರವನ್ನ ಪ್ರಜಾಸತ್ತಾತ್ಮಕ ಮಾರ್ಗದಲ್ಲಿ ಆಳ್ವಿಕೆ ನಡೆಸಲು ಜಾತ್ಯತೀತ ರಾಷ್ಟ್ರವನ್ನಾಗಿ ರೂಪಿಸಲು ದೇಶ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಸಂವಿಧಾನವು ಅಂಗೀಕರಿಸಲ್ಪಡುತ್ತೆ. ಅನೇಕ ಪರಿಶೀಲನೆ ಮತ್ತು ತಿದ್ದುಪಡಿಗಳ ನಂತರ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಭಾರತ ಸಂವಿಧಾನ ಜಾರಿಗೆ ಬರುತ್ತೆ. ಭಾರತ ಗಣರಾಜ್ಯ ದೇಶವಾಗಿ ಘೋಷಿಸಲ್ಪಡುತ್ತೆ. ಭಾರತದ ಪ್ರಜೆಗಳನ್ನು ಆಳುವ ಶಾಸಕಾಂಗ ಜನಗಳಿಗೆ ನ್ಯಾಯವನ್ನು ಒದಗಿಸುವ ನ್ಯಾಯಾಂಗ ಹಾಗೂ ಜನರಿಗಾಗಿ ಕೆಲಸ ಮಾಡುವ ಕಾರ್ಯಾಂಗಗಳು ಹೇಗಿರಬೇಕು, ಹೇಗೆ ಕರ್ತವ್ಯ ನಿರ್ವಹಿಸಬೇಕು, ಯಾವೆಲ್ಲ ನೀತಿ ನಿಯಮ ಕಾನೂನು ಕಟ್ಟಳೆಗಳನ್ನ ಪಾಲಿಸಬೇಕು ಅಂತ ಸರ್ವರಿಗೂ ಹೇಗೆ ಸಮಪಾಲು ಹಾಗೂ ಸಹಬಾಳ್ವೆ.
ಸಹಬಾಳ್ವೆ ಜ ಸಹಜೀವನವನ್ನು ದೊರಕಿಸಿಕೊಡುವುದು ಎಂಬುದಕ್ಕೆ ಭಾರತ ಸಂವಿಧಾನ ನಮಗೆ ಮಾರ್ಗದರ್ಶಕವಾಗಿದೆ. ಈ ಗಣರಾಜ್ಯೋತ್ಸವದ ಪರತೆ ಪರೇಡ್ ನಮ್ಮ ಸಾಂಸ್ಕೃತಿಕ ವೈವಿಧ್ಯತೆ, ನಮ್ಮ ದೇಶದ ಮಿಲಿಟರಿ ಶಕ್ತಿ ಮತ್ತು ಏಕತಾ ಚೈತನ್ಯದ ಭವ್ಯ ಪ್ರದರ್ಶನವಾಗಿ ಭವ್ಯ ಪ್ರದರ್ಶನದ ಪ್ರತೀಕವಾಗಿರುತ್ತೆ. ಈ ಸಂದರ್ಭದಲ್ಲಿ ಮಹಾನ್ ವ್ಯಕ್ತಿಗಳು, ಸ್ವತಂತ್ರ ಹೋರಾಟಗಾರರು ಪರಿಶ್ರಮದಿಂದ ಕಟ್ಟಿ ಬೆಳೆಸಿದ ಭಾರತದ ಭವಿಷ್ಯವನ್ನು ಇನ್ನೂ ಎತ್ತರಕ್ಕೆ ಕೊಂಡೊಯ್ಯುವ ಗುರುತರ ಜವಾಬ್ದಾರಿ ನಮ್ಮ ದೇಶದ ಯುವಜನತೆಯ ಮುಂದಿದೆ. ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವುದು ಪ್ರತಿಯೊಬ್ಬ ನಾಗರಿಕನ ಆದ್ಯ ಕರ್ತವ್ಯ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವ ಭಾರತ ಸಂವಿಧಾನದ ಆಶಯಗಳನ್ನು ಸ್ಥಾಪಿಸುವುದು ಹಾಗೂ ಅದರಂತೆ ನಡೆಯುವುದು ಇಂದು ತುರ್ತು ಅಗತ್ಯವಾಗಿದೆ. ಈ ಬಗ್ಗೆ ನಾವೆಲ್ಲ ಎಚ್ಚರ ವಹಿಸಿದರೆ ದೇಶದ ಅಭಿವೃದ್ಧಿ, ಐಕ್ಯತೆ, ಸಮಗ್ರತೆ ತಾನಾಗಿಯೇ ಆಗುತ್ತದೆ. ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅಂಬೇಡ್ಕರ್ ಅವರು ಹಾಗೂ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲರನ್ನು ಈ ಸಂದರ್ಭದಲ್ಲಿ ಗೌರವಪೂರ್ವಕವಾಗಿ ನಾವೆಲ್ಲ ಸ್ಮರಿಸೋಣ ಮತ್ತು ಅವರ ದೂರದೃಷ್ಟಿ ಹಾಗೂ ಅಗಾಧ ಜ್ಞಾನ ನಮ್ಮ ಮಾರ್ಗದರ್ಶಿಯಾಗಿರುತ್ತದೆ. ಈ ದಿನ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಮತ್ತು ದೇಶದ ಪುನರ್ ನಿರ್ಮಾಣಕ್ಕಾಗಿ ದುಡಿದ ಅಸಂಖ್ಯಾತ ಹೋರಾಟಗಾರರ ತ್ಯಾಗ ಬಲಿದಾನವನ್ನು ಮತ್ತು ಕೊಡುಗೆಗಳನ್ನು ಸ್ಮರಿಸುತ್ತಾ ನಾವೆಲ್ಲರೂ ವಿನಮ್ರವಾಗಿ, ಪ್ರಾಮಾಣಿಕವಾಗಿ ಅವರ ಹೆಜ್ಜೆ ಗುರುತಿನಲ್ಲಿ ಸಾಗುತ್ತೇವೆ ಎಂದು ಪ್ರತಿಜ್ಞೆ ಮಾಡೋಣ. ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳೋಣ ಅಂತ ಹೇಳ್ತಾ ಮತ್ತೊಮ್ಮೆ ಕನಕಪುರ ತಾಲೂಕಿನ ಎಲ್ಲ ಸರ್ವ ಜನರಿಗೂ, ಸಾರ್ವಜನಿಕ ಬಂಧುಗಳಿಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಶುಭಾಶಯನ ಕೋರ್ತಾ ನನ್ನೊಂದು ಧ್ವಜ ಸಂದೇಶವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ವಂದನೆಗಳು. ಇಲ್ಲಿ ನೆರೆದಿರುವಂಥ ಮಹಾ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಕರ್ನಾಟಕ ಹಾಗೂ ಶಾಸಕರಾದ ಡಿ ಕೆ ಶಿವಕುಮಾರ್ ಸ್ವಾಮಿ ಅವರಿಗೆ ನನ್ನ ವಂದನೆಗಳು. ಶ್ರೀ ಮಂಜುನಾಥ್ ತಹಸೀಲ್ದಾರ್ ಹಾಗೂ ದಂಡಾಧಿಕಾರಿಗಳಾದ ಕನಕಪುರ ಅವರಿಗೂ ನನ್ನ ವಂದನೆ ಅವರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಸನ್ಮಾನ್ಯ ರಾಮರುಜಿ ಗೌ ಅವರು, ಮಾನ್ಯ ಶಾಸಕರು, ವಿಧಾನ ಪರಿಷತ್ ಅವರಿಗೂ ನನ್ನ ವಂದನೆಗಳು. ಸನ್ಮಾನ್ಯ ಸಿ ವಿಜಯದೇವ್ ಸರ್, ಅಧ್ಯಕ್ಷರು, ಬಿ ಡಿ ಸಿ ಬ್ಯಾಂಕ್ ಅವರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಸನ್ಮಾನ್ಯ ಸಿ ಎಸ್ ರಾ ಎಚ್ ಸಿ ಪಿ ರಾಜ್ಕುಮಾರ್ ಅವರು, ಅಧ್ಯಕ್ಷರು, ಬೆಂಗಳೂರು ಸರ್ಕಾರಿ ಹಾಲು ಒಕ್ಕೂಟ. ಸನ್ಮಾನ್ಯ ಸಿ ಎಸ್ ಕೃಷ್ಣಮೂರ್ತಿ ಅವರು, ಅಧ್ಯಕ್ಷರ, ಯೋಜನಾ ಪ್ರಾಧ ಅಧಿಕಾರಿ, ಕನಕಪುರ. ಸನ್ಮಾನ್ಯ ಸಿ ಎಸ್ ದಿಲೀಪ್ ಅವರು, ಅಧ್ಯಕ್ಷರು, ಕನಕಪುರ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯವರು. ಸನ್ಮಾನ್ಯ ಸಿ ಮಹೇಶ್ ಅವರು, ಅಧ್ಯಕ್ಷರು, B D T C C S Kanakapura. ಸನ್ಮಾನ್ಯ ಸಿ ಪ್ರಶಾಂತ್ ಅವರು, ಎಂಥ ಮಹಾ ದೇಶಕ್ಕಾಗಿ ತ್ಯಜಿಸಿ ನಮ್ಮ ದೇಶದ ಎಲ್ಲ ಮಹಾ ವ್ಯಕ್ತಿಗಳು ಡಾಕ್ಟರ್ ಮಹಾತ್ಮ ಗಾಂಧೀಜಿ, ಡಾಕ್ಟರ್ ಅಂಬೇಡ್ಕರ್ ಅವರು, ಮತ್ತು ಡ ಮಹಾತ್ಮ ಗಾಂಧೀಜಿಯವರು, ವಲ್ಲಭಾಯ್ ಪಟೇಲ್, ಸರ್ವ ದಾಸಿ ಸುಭಾಷ್ ಚಂದ್ರ ಬೋಸ್ ಇಂಥ ಮಹಾಗಣ್ಯ ವ್ಯಕ್ತಿಗಳು ದೇಶಕ್ಕಾಗಿ ತ್ಯಾಗ ಮಾಡಿದ ಮಹಾದಿನ ಇವತ್ತು, ಪುಣ್ಯ ದಿನ. ಇಂಥ ದೇಶ ತ್ಯಾಗಿಗಳನ್ನು ನೆನೆಸ್ಕೊಂಡು ಮಹಿಳೆಯಲ್ಲಿ ಕಿತ್ತೂರು ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇಂಥ ಮಹಾಗಣ್ಯ ವ್ಯಕ್ತಿಗಳು ನಮ್ಮ ದೇಶಕ್ಕಾಗಿ ತ್ಯಾಗ ಮಾಡಿದ್ರು. ಅವರು ದೇಶ ತ್ಯಾಗ ಮಾಡಿ ಇಡೀ ಅವರ ಜೀವನವನ್ನೇ ತ್ಯಜಿಸಿ ಅಂಥ ಮಹಾಗಣ್ಯ ವ್ಯಕ್ತಿಗಳು ಈ ದೇಶದಲ್ಲಿ ಹುಟ್ಟಿದ್ದಾರೆ. ಅವರ ದೇ ಅವರ ಪಾದದಲ್ಲಿ ಅವರ ಹಿಂದೆ ನಾವು ಒಂದು ಕಿಂಚಿತ್ತಾದರೂ ಅವರ ಅವರ ನಡವಳಿಕೆಯನ್ನು ಬೆಳೆಸ್ಕೊಂಡು ಅವರ ನೀತಿ ಮಾರ್ಗದಲ್ಲಿ ನಾವೆಲ್ಲರೂ ನಡೀಬೇಕು. ಇವತ್ತಿನ ಇವತ್ತು ಮಕ್ಕಳು ಇಂಥ ಮಹಾನ್ ಭಾವಗಳ ಪಡೆದಿರುವುದು ನಾವು ಪುಣ್ಯ ದಿನ ಅಂತ ಮಾರ್ಗದರ್ಶನದಲ್ಲಿ ನಡಿಬೇಕು. ಇದು ಎಂಥ ಎಲ್ಲವರಿಗೂ ತುಂಬ ಪುಣ್ಯ ದಿನ ಇದು. ಇದನ್ನು ನೆನೆಸ್ಕೊಂಡು ಎಲ್ಲರೂ ನಮ್ಮ ನೆಚ್ಚಿನ ನಾಯಕರಾದಂಥ ಡಿ ಕೆ ಶಿವಕುಮಾರು ಇಂಥ ಪುಣ್ಯ ಸ್ಥಳದಲ್ಲಿ ಇವತ್ತು ಕಾರಣಾಂತರದಿಂದ ಬರಲಿಲ್ಲ ಅವರು, ಆದರೂ ಅವ್ರನ್ನ ನೆನೆಸ್ಕೋಬೇಕು. ಇದು ಕನಕಪುರ ತಾಲೂಕು ನಮ್ಮ ಪುಣ್ಯ ದಿನ. ಏಕೆಂದರೆ ಇಂಥ ಜನಕ್ಕೆ ಈಗ ನೋಡಿದೆ, ಬೆಳಗಾಂ ನೋಡಿದೆ, ಮದ್ದೂರು ಮಂಡ್ಯ ನೋಡ್ತೀನಿ, ಎಲ್ಲೂ ಇಂಥ ಅವಕಾಶ, ಇಂಥ ಶಿಸ್ತು, ಇಂಥ ತಾಲೂಕಿನಲ್ಲಿ ಈ ನಗರಸಭೆಯಲ್ಲಿ ಇಷ್ಟು ಶಿಸ್ತಾಗಿರುವಂಥ ನಮ್ಮ ಕನಕಪುರ ತಾಲೂಕು ಥರ ಎಲ್ಲೂ ಇಲ್ಲ. ಇದನ್ನು ನಾವು ನೆನೆಸ್ಕೊಳ್ಳೋಣ. ಅವ್ರನ್ನ ಯಾವತ್ತೂ ನೆನೆಸ್ಕೊಂಡು ನಾವು ನಮ್ಮ ನೆಚ್ಚಿನ ನಾಯಕರನ್ನ ನೆನೆಸ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ಎಲ್ಲರೂ ನಡೆಯೋಣ. ಇವತ್ತಿನ ಪುಣ್ಯ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಸಭೆಗೆ ನನ್ನ ಎರಡು ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪಟ್ಟಣದ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ಲಕ್ಷ್ಮೀದೇವಿರವರೇ, ಶ್ರೀಮತಿ ಲಕ್ಷ್ಮೀದೇವಿರವರೇ, ಉಪಾಧ್ಯಕ್ಷರು ನಗರಸಭೆಯ ಸಹೋದರ ಉಪಾಧ್ಯಕ್ಷರವರೇ, ಇನ್ನು ಮುಖಂಡರುಗಳಾಗಿರ್ತಕ್ಕಂಥ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ದಿಲೀಪ್ರವರು, ನಮ್ಮ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರಾದಂಥ ವಿಜಯದೇವರವರು, ಪಿ ಎಲ್ ಡಿ ಬ್ಯಾಂಕ್ನ ಪ್ರಶಾಂತ್ ಅಧ್ಯಕ್ಷರಾದಂಥ ಪ್ರಶಾಂತ್ರವರು, ಅದೇ ರೀತಿಯಾಗಿ ನಮ್ಮ ಸಾತ್ನೂರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ನಾಗರಾಜರವರ ಆದಿಯಾಗಿ ಇನ್ನೆಲ್ಲ ಇನ್ನು ಎಲ್ಲ ನಮ್ಮ ಗೌರವಾನ್ವಿತ ಪುರಸಭಾ ಸದಸ್ಯರುಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ರಾಜ್ಯ ಮಟ್ಟದ ನಿರ್ದೇಶಕರಾದಂಥ ರೋಹಿಣಿಯರವರ ಆದಿಯಾಗಿ ಇನ್ನಿತರ ಎಲ್ಲ ಗೌರವಾನ್ವಿತರುಗಳು ವೇದಿಕೆ ಮೇಲೆ ತಾಲೂಕು ನೌಕರರ ಅಧ್ಯಕ್ಷರು ಆಗಿರ್ತಕ್ಕಂಥ ನಂದೀಶ್ ಅವರ ಆದಿಯಾಗಿ ಭಾಳಷ್ಟು ಜನ ಎಲ್ಲ ಪ್ರಮುಖರುಗಳು ಮತ್ತು ತಾಲೂಕಿನ ಎಲ್ಲ ಸರ್ಕಾರಿ ಅಧಿಕಾರಿಗಳು, ಶಾಲಾ ವಿಶೇಷವಾಗಿ ಅತ್ಯುತ್ತಮವಾಗಿ ಕವಾಯತನ್ನು ನಡೆಸಿಕೊಟ್ಟಂಥ ಶಾಲಾ ಮಕ್ಕಳು, ಅವರನ್ನು ತಯಾರು ಮಾಡಿದಂಥ ಎಲ್ಲ ಶಾಲೆಗಳ ಶಿಕ್ಷಕ ವೃಂದದವರು, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಲು
ತರಬೇತನ್ನು ಪಡೆದು ಈಗಾಗಲೇ ಸಿದ್ಧರಾಗಿರ್ತಕ್ಕಂಥ ಎಲ್ಲ ನನ್ನ ಶಾಲಾ ಮಕ್ಕಳುಗಳು, ಮಾಧ್ಯಮ ಮಿತ್ರರು ಮತ್ತು ಕನಕಪುರದ ಎಲ್ಲ ನಾಗರಿಕರೇ, ಎಪ್ಪತ್ತಾರನೇ ಸಂವಿಧಾನ ದಿನಾಚರಣೆ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಚರ್ಚೆಗೆ, ವಿವಾದಕ್ಕೆ ಒಳಗಾಗ್ತಾ ಇರ್ತಕ್ಕಂಥ ಸಂಗತಿ ಮಾಧ್ಯಮಗಳಲ್ಲಿ ದಿನನಿತ್ಯ ನಾವೆಲ್ಲ ನೋಡ್ತಾ ಇದ್ದೀವಿ. ಒಂದಲ್ಲ ಒಂದು ರೀತಿಯಾದಂಥ ಸಂವಿಧಾನದ ಬಗ್ಗೆ ಅತಿ ಹೆಚ್ಚು ಚರ್ಚೆ ನಡೀತಾ ಇದೆ, ವಿಚಾರ ವಿನಿಮಯ ನಡೀತಾ ಇದೆ. ಸಂವಿಧಾನ ಉಳಿಸಿ, ಸಂವಿಧಾನ ಭಾರತ ದೇಶ ಉಳಿಸಿ ಅಂತಕ್ಕಂಥ, ರಕ್ಷಿಸಿ ಅಂತಕ್ಕಂಥ ಹೋರಾಟದ ಕಿಚ್ಚು ದೇಶಾದ್ಯಂತ ಪ್ರಬಲವಾಗಿ ಹರಡ್ತಾ ಇದೆ. ಒಂದು ಕಡೆ ಜಾತ್ಯತೀತ ಶಕ್ತಿಗಳು ಈ ಭಾರತ ರಾಷ್ಟ್ರವನ್ನ ಮಹಾತ್ಮ ಗಾಂಧೀಜಿ ರವರ ನೇತೃತ್ವದಲ್ಲಿ ಅಸಂಖ್ಯಾತ ಸ್ವತಂತ್ರ ಹೋರಾಟಗಾರರು ತನು ಮನ ಧನ ತಮ್ಮ ಜೀವನವನ್ನೇ ಅರ್ಪಿಸಿದಂಥ, ಸಂಸಾರವನ್ನೇ ತ್ಯಜಿಸಿದಂಥ, ಪ್ರಾಣವನ್ನೇ ಬಲಿದಾನವನ್ನ ಮಾಡಿದಂಥ ಅಸಂಖ್ಯಾತ ಸ್ವತಂತ್ರ ಹೋರಾಟಗಾರರು ಬಯಸಿದಂಥ ಭಾರತ. ಭಾರತ ಕೇವಲ ನೂರ ಮೂವತ್ತು ಕೋಟಿಗೂ ಅಧಿಕವಾದಂಥ ಜನಸಂಖ್ಯೆಯನ್ನು ಒಂದು ಇಡೀ ದೇಶದಲ್ಲಿ, ಪ್ರಪಂಚದಲ್ಲೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ರಾಷ್ಟ್ರಗಳಲ್ಲಿ ಒಂದು ಅಂತಕ್ಕಂಥ ಸಂದರ್ಭದಲ್ಲಿ ಸಾವಿರದ ಆರುನೂರಕ್ಕೂ ಹೆಚ್ಚು ಭಾಷೆಗಳನ್ನು ಹೊಂದಿರತಕ್ಕಂಥದ್ದು, ಪ್ರಪಂಚದಲ್ಲಿ ಎಲ್ಲೂ ಇಲ್ಲದೆ ಇರತಕ್ಕಂಥ ವಿವಿಧತೆಯನ್ನ ಹೊಂದಿರತಕ್ಕಂಥದ್ದು, ಹತ್ತು ಹಲವಾರು ಜಾತಿ, ಬುಡಕಟ್ಟು, ಧರ್ಮ, ಕೋಮು, ಭಾಷೆ, ಸಂಸ್ಕೃತಿ, ಆಚಾರ ವಿಚಾರ ಇವೆಲ್ಲವನ್ನ ಹೊಂದಿರತಕ್ಕಂಥ ಏಕೈಕ ರಾಷ್ಟ್ರ ಪ್ರಪಂಚದಲ್ಲಿ ಯಾವ್ದಾದ್ರು ಇದ್ರೆ ಅದು ಭಾರತ ಮಾತ್ರ. ಭಾರತಕ್ಕೆ ಸ್ವತಂತ್ರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಭಾರತವನ್ನ ಅಣಕಿಸ್ತಾ ಅಂದಿನ ಬ್ರಿಟಿಷ್ನ ಪ್ರಧಾನಿಗಳಂತರಾಗಿದ್ದಂಥವರು ಭಾರತಕ್ಕೆ ಸ್ವತಂತ್ರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಬ್ರಿಟನ್ನ ಪಾರ್ಲಿಮೆಂಟ್ ಅಲ್ಲಿ ಚರ್ಚಿಲ್ ಅವರು ಒಂದು ಮಾತು ಹೇಳ್ತಾರೆ, ಆ ದೇಶ ದೇಶದಿಂದ ನಾವು ಬ್ರಿಟಿಷ್ನವರು ಆಚೆ ಕಡೆ ಬಂದ್ರೆ ಆ ದೇಶ
ಜನಾಂಗದ ಮಕ್ಕಳು ಬೆಂಗಳೂರಿನ ವಿದ್ಯಾರ್ಥಿಗೆ ಸರಿ ಸಮಾನವಾಗಿ ವ್ಯಾಸಂಗ ಮಾಡಬೇಕು ಅಂತೇಳಿ ಸುಮಾರು ಹತ್ತು ಹದಿನೈದು ಕೋಟಿಗಳು ಒಂದೊಂದು ಶಾಲೆಗೆ ಹದಿನೈದು ಇಪ್ಪತ್ತು ಕೋಟಿಗಳ ವೆಚ್ಚದಲ್ಲಿ ಇಡೀ ರಾಜ್ಯದಲ್ಲೇ ಅತ್ಯುತ್ತಮವಾದಂತಹ ಒಂದು ಶೈಕ್ಷಣಿಕ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈಗಾಗಲೇ ಶಂಕುಸ್ಥಾಪನೆ ಆಗಿ ಹಲವಾರು ಕಡೆ ಶಿಕ್ಷಣ ಸಂಸ್ಥೆಗಳು ಪ್ರಾರಂಭಗೊಳ್ತಾ ಇದ್ದಾವೆ, ಕೆಲಸ ನಡೀತಾ ಇದೆ. ಆ ದಿಸೆಯಲ್ಲೂ ಮುಂದಿನ ದಿನಗಳಲ್ಲಿ ನಾವೆಲ್ಲ ಬದಲಾವಣೆಯ ಗಾಳಿಯನ್ನ ಕನಕಪುರದಲ್ಲಿ ಏನು ಐದು ಕಳೆದ ಐದು ವರ್ಷಗಳ ಹಿಂದಿನ ಆಡಳಿತಾವಧಿಯಲ್ಲಿ, ಬಿಜೆಪಿಯವರ ಆಡಳಿತಾವಧಿಯಲ್ಲಿ ತಾಲೂಕು ಅಭಿವೃದ್ಧಿ ಆಗಲಿಕ್ಕೆ ಸಹಕಾರವನ್ನು ಕೊಡದೇ ಇರತಕ್ಕಂಥ ಬಿಜೆಪಿ ಸರ್ಕಾರ ಏನೆಲ್ಲ ಕುಂದುಕೊರತೆಗಳನ್ನ ಮಾಡಿತ್ತೋ, ಇವತ್ತಿನ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಹಾಗೂ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕನಕಪುರ ತಾಲೂಕನ್ನ ಮಾದರಿ ತಾಲೂಕನಾಗಿ ಇಡೀ ರಾಜ್ಯದಲ್ಲೇ ಅತ್ಯುತ್ತಮವಾಗಿ ಬೆಳವಣಿಗೆ ಆಗ್ತಕ್ಕಂಥ ತಾಲೂಕು ಅಂತಕ್ಕಂಥ ರೂಪಿಸ್ತಕ್ಕಂಥದ್ರಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳು ರೂಪುಗೊಳ್ತಾ ಇದ್ದಾವೆ. ಅವೆಲ್ಲವೂ ಮುಂದಿನ ದಿನಗಳಲ್ಲಿ ಅನುಷ್ಠಾನಗೊಂಡು ಕನಕಪುರ ತಾಲೂಕು ಒಂದು ಸುಂದರ ಪಟ್ಟಣವಾಗಿ, ತಾಲೂಕು ಒಂದು ಇಡೀ ರಾಜ್ಯದಲ್ಲೇ ಅತ್ಯುತ್ತಮ ಬೆಳವಣಿಗೆ ಆಗಿರ್ತಕ್ಕಂಥ ಸುಧಾರಿತ ತಾಲೂಕಾಗಿ, ಸರ್ವಾಂಗೀಣ ಅಭಿವೃದ್ಧಿಯನ್ನ ಕಾಣ್ತಕ್ಕಂಥ ತಾಲೂಕಾಗಿ ಹೊರಹೊಮ್ಮುತ್ತದೆ. ಯಾರು ತಮಗೆ ಮತವನ್ನು ಹಾಕಿರ್ತಕ್ಕಂಥ ಮತದಾರನ ಋಣವನ್ನ ತೀರ್ಸೋದ್ರಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಎಂದೂ ಕೂಡ ಕಡಿಮೆ ಅಲ್ಲ. ಅವರು ಆ ಒಂದು ಸಿಕ್ಕಂತ ಅಧಿಕಾರ, ತಾವು ಕೊಟ್ಟಿರ್ತಕ್ಕಂಥ ಆಶೀರ್ವಾದವನ್ನ ಸಮರ್ಪಕವಾಗಿ ಬಳಸ್ತಾರೆ, ಬಳಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅದರ ಫಲಿತಾಂಶಗಳನ್ನ ತಾವೆಲ್ಲ ನೋಡ್ತೀರಿ ಅಂತ ಹೇಳಿ ಒಂದು ಶುಭ ಸಂದರ್ಭದಲ್ಲಿ, ಶುಭ ಸಮಾರಂಭದಲ್ಲಿ ಪಾಲ್ಗೊಳ್ಳಲಿಕ್ಕೆ ಹಾಗೂ ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.